ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೇ. ಶ್ರೀ ಜಗದಂಬಾಯೈ ನಮಃ. ಆತ್ಮೀಯರೇ, ನಾವು ಇದೇ ಬರುವ 27ನೇ ತಾರೀಕಿನಂದು ಹಾಸನ ಜಿಲ್ಲೆಯ ಅರಕಲಗೋಡು ಗ್ರಾಮದ ಕತ್ತಿ ಮಲ್ಲೇನಹಳ್ಳಿಯಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಆದಿಶಕ್ತಿ ಅಮ್ಮನವರ ಸನ್ನಿಧಾನಕ್ಕೆ ಬರ್ತಾ ಇದ್ದೇವೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ಕ್ಷೇತ್ರ, ಅಪಾರವಾದಂತಹ ಮಹಿಮೆ ಇದೆ. ಆದಿಶಕ್ತಿ ಅಮ್ಮನವರಿಗೆ ಆವತ್ತಿನ ದಿವಸ ಬೆಳಗ್ಗೆ ಪಂಚಾಮೃತಾಭಿಷೇಕ, ಮಹಾಭಿಷೇಕ, ಜೊತೆಯಲ್ಲಿ ವಿಶೇಷವಾಗಿ ಚಂಡಿಕಾ ಹವನ, ಆದಿಶಕ್ತಿ ಅಮ್ಮನವರ ಕಲಾಭಿವೃದ್ಧಿ, ಚಂಡಿಕಾ ಹವನ ಇದೆಲ್ಲವೂ ಸಹಿತವಾಗಿ ಇರ್ತದೆ. ಜೊತೆಯಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆಯೂ ಇದೆ. ತದನಂತರದಲ್ಲಿ ವಿಶೇಷವಾಗಿ ಅಮ್ಮನವರ ಸನ್ನಿಧಾನದಲ್ಲಿ ಅಮ್ಮನವರ ಬಗ್ಗೆ ಪ್ರವಚನ, ಜೊತೆಯಲ್ಲಿ ಭಕ್ತಾದಿಗಳೊಂದಿಗೆ ಸಂವಾದ, ಇದನ್ನೆಲ್ಲವನ್ನು ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಮ್ಮನವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಆಡಳಿತ ಕಮಿಟಿಯವರ ವತಿಯಿಂದ ಹಾಗೂ ನಮ್ಮ ಸುವರ್ಣ ಸಂಕಲ್ಪದ ಕಡೆಯಿಂದ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಬನ್ನಿ, ಆದಿಶಕ್ತಿ ಅಮ್ಮನವರ ದರ್ಶನವನ್ನು ಪಡ್ಕೊಳ್ಳಿ, ಚಂಡಿಕಾ ಹವನದಲ್ಲಿ ಪಾಲ್ಗೊಳ್ಳಿ. ನಿಮ್ಮೆಲ್ಲ ಕಷ್ಟಗಳು ದೂರವಾಗಿ ಸುಖ ಉಂಟಾಗಲಿ, ನೆಮ್ಮದಿ ಉಂಟಾಗಲಿ. ಶುಭಮಸ್ತು, ಒಳ್ಳೆಯದಾಗಲಿ.